ನೋಡಿ, ಮೈ ಶುಗರ್ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಮೈ ಶುಗರ್ ಕಾರ್ಖಾನೆ ಅದನ್ನು ಪುನಃ ಚಾಲನೆ ಮಾಡಿಸ್ಬೇಕು ಅಂತ 5 ವರ್ಷಗಳಿಂದ ಓಡಾಡಿದವಳು ನಾನು. ಎಷ್ಟು ಚೀಫ್ ಮಿನಿಸ್ಟರ್ಸ್ನ ಮೀಟ್ ಮಾಡಿದ್ದೀನಿ, ಎಷ್ಟು ಅಧಿಕಾರಿಗಳನ್ನು ಮೀಟ್ ಮಾಡಿದ್ದೀನಿ, ಸಚಿವರನ್ನು ಮೀಟ್ ಮಾಡಿದ್ದೀನಿ. ಇದರ ಬಗ್ಗೆ ಡೆಲ್ಲಿಯಿಂದ ಇಲ್ಲಿವರೆಗೂ ನಾನು ಒಬ್ಬೊಬ್ಬರನ್ನ ಭೇಟಿಯಾಗಿ ಚರ್ಚೆ ಮಾಡಿ ಒಂದು ಹಂತಕ್ಕೆ ಬೊಮ್ಮಾಯಿ ಅವರು ಅದಕ್ಕೆ ಒಂದು 50 ಕೋಟಿನ ರಿಲೀಸ್ ಮಾಡಿ ಒಂದು ಸಾಫ್ಟ್ ಓಪನಿಂಗ್ ಅಂತ ಮಾಡಿದ್ರು. ಅದ್ರ ಜೊತೆಗೆ ಹಲವಾರು ಸಮಸ್ಯೆಗಳಿದೆ, ಅದು ನಿಮಗೆ ಗೊತ್ತು. ಅದು ಮುಖ್ಯವಾದದ್ದು ಏನಂದರೆ, ಹಿಂದಿನ ಒಂದು ಫಂಡ್ಸ್ ಎಲ್ಲ ಬಂದು ಯಾವ ರೀತಿ ಮಿಸ್ಯೂಸ್ ಆಯಿತು, ಭ್ರಷ್ಟಾಚಾರ ನಡೆದಿತ್ತು ಅಂದಿದ್ದಕ್ಕೆ ಯಡಿಯೂರಪ್ಪನವರು ಒಂದು ದೃಢ ನಿರ್ಧಾರ ತಗೊಂಡು ಇದನ್ನು ಭ್ರಷ್ಟಾಚಾರದಿಂದ ದೂರ ಇಡಬೇಕು ಅಂದರೆ ನಾವು ಇದನ್ನು O&Mಗೆ ಕೊಟ್ಟು ನಡೆಸಬೇಕು, ಆವಾಗ ರೈತರಿಗೂ ಅನುಕೂಲ ಆಗುತ್ತೆ, ಫ್ಯಾಕ್ಟ್ರಿನೂ ನಡೆಸೋಕ್ಕೆ ಸರ್ಕಾರಕ್ಕೂ ಅಷ್ಟು ಶಕ್ತಿ ಇಲ್ಲ, ಫಂಡ್ಸ್ ಅಷ್ಟು. ಸಾಕಷ್ಟು ವಿರೋಧ ಇಲ್ಲಿ ವ್ಯಕ್ತ ಆಯಿತು. ಓಕೆ, ನಾನು ಹೇಳಿದ್ದಿಷ್ಟೇ, ಯಾವುದೋ ಒಂದು ಮಾಡೆಲ್ ನೀವು ಗೌರ್ಮೆಂಟ್ ನಡೆಸ್ತಿರೋ, ಪ್ರೈವೇಟಿಗೆ ಕೊಡ್ತಿರೋ, ಒಟ್ಟಿನಲ್ಲಿ ರೈತರು ಕಷ್ಟಪಡಬಾರ್ದು, ಅವರು ಚೆನ್ನಾಗಿರಬೇಕು, ಅವ್ರಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತ ನಾನು ಇದನ್ನು ಮಾಡಿದ್ದೆ. ಅದೇ ಟೈಮಲ್ಲಿ ಆ ಒಂದು ನಿರ್ಧಾರ ಆವಾಗಲೇ ತಗೊಂಡಿದ್ರೆ ಇಷ್ಟು ನಾವು ತಿರ್ಗಾ ಅದೊಂದು ಕುಂಠಿತ ಅಂತ ಏನು ಬರ್ತಾ ಇದೆ, ಅಲ್ಲಿ ಏನು ನಡೀತಾ ಇಲ್ಲ, ಸರಿಯಾಗಿ ನಡೀತಾ ಇಲ್ಲ, ಕ್ರಷಿಂಗ್ ಆಗ್ತಾ ಇಲ್ಲ, ಸಾಕಷ್ಟು ಕಬ್ಬನಲ್ಲಿ ಇದನ್ನು ಮಾಡೋಕ್ಕಾಗ್ತಿಲ್ಲ ಅಂತ ಏನಕ್ಕಾಗ್ತದೆ? ಈಗ ಹಿಂದಿನ ಸರ್ಕಾರ 50 ಕೋಟಿ, ಈ ಸರ್ಕಾರ 100 ಕೋಟಿ, 150 ಕೋಟಿ, ಏನಾಯಿತು ಅದರಿಂದ? ಎಲ್ಲಿಗೆ ಹೋಗಿದೆ ಅದು ಆ ಹಣ ಎಲ್ಲ? ಯಾರು ಇದಕ್ಕೆ ಅಕೌಂಟಬಿಲಿಟಿ? ಈಗ ನಾವು ಹೋರಾಟ ಮಾಡೋದು ಈಸಿ, ಇದು ಬೇಡ ಅದು ಬೇಡ, ನಮಗೆ ಹೀಗೆ ಇರಬೇಕು ಹಾಗೆ ಇರಬೇಕು, ಕೊನೆಗೆ ಅನ್ಯಾಯ ಆಗೋದು ರೈತರಿಗೆ ತಾನೇ. ಇದರಲ್ಲಿ ತುಂಬ ಒಂದು ಬೇಜಾರು, ಕೋಪ ಬರುವಂಥ ವಿಷಯ ಇದು. ಏನೋ ಒಂದು ಫಾಲ್ಸ್ ಚಳವಳಿ, ಫಾಲ್ಸ್ ಪ್ರತಿಭಟನೆ, ಫಾಲ್ಸ್ ಇದಂತ ಅವರವರ ಸ್ವಾರ್ಥಕ್ಕೆ ಯಾರೋ ಒಬ್ರು ಗುಂಪು ಕಟ್ಕೊಂಡು ಬಂದು ಇಲ್ಲಿ ಪ್ರತಿಭಟನೆ ಅಂತ ಮಾಡಿ ಅವ್ರಿಗೆ ಅದರಿಂದ ಏನೇನು ಲಾಭಗಳಿದೆಯೋ ನಮ್ಗೆ ಗೊತ್ತಿಲ್ಲ. ಆದರೆ ನಾವು ಅದನ್ನು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಅದನ್ನು ಯಾವ ರೀತಿಯಲ್ಲಿ ಅದು ರೈತರಿಗೆ ಅದನ್ನು ಅನುಕೂಲ ಮಾಡಿಸ್ಬೇಕು ಅಂದರೆ ನಮಗೆ ಪ್ರತಿ ಹೆಜ್ಜೆಯಲ್ಲೂ ಅಡ್ಗಾಲು ಹಾಕ್ಕೊಂಡು ಬಂದವರೇ ಜಾಸ್ತಿ ಸ್ಥಳೀಯವಾಗಿ. ಇವಾಗ ಎಲ್ಲಿದ್ದಾರೆ ಅವರು? ಇದನ್ನು ನಾನು ಫಸ್ಟ್ ಅವರು ಆನ್ಸರ್ ಮಾಡಬೇಕು. ಒಂದು ಐತಿಹಾಸಿಕ ಅಂದ್ರಲ್ಲಪ್ಪ ನೀವು, ಹೌದು, ನಮಗೆ KRS dam ಎಷ್ಟು ಇಂಪಾರ್ಟೆಂಟು, ಮೈಶುಗರ್ ಕಾರ್ಖಾನೆಗೂ ನಾವು ಅಷ್ಟೇ ಗೌರವ ಕೊಡ್ತೀವಿ. ಯಾಕೆಂದರೆ ಮಹಾರಾಜರು ಇದು ನಮ್ಮ ರೈತರಿಗೆ ಅಂತಲೇ ಮಾಡಿದ್ದು. ಅದನ್ನೇ ಮಹಾರಾಜರು ನಾನೇ ಇಟ್ಕೋಬೇಕು ಅಂತ KRS dam ಮಾಡಿಲ್ಲ, ಮೈಶುಗರ್ನು ಮಾಡಿಲ್ಲ. ಇವತ್ತಿನ ರಾಜಕಾರಣ ಥರ ಅವರು ಅಂದ್ಕೊಂಡಿದ್ರೆ ಅವರ ಒಡವೆ, ತಾಯಿ ಒಡವೆಯನ್ನು ಅವರು ಗಿರ್ವಿಗಿಟ್ಟು ಮಾಡುವಂಥ ಕೆಲಸ ಅವರು ಮಾಡ್ತಿರ್ಲಿಲ್ಲ. ಅವ್ರು ಮಾಡಿದ್ರು ಈ ಕೆಲಸನ. ಯಾರ್ಯಾರ ಸ್ವಾರ್ಥಕ್ಕೆ, ಯಾರ್ಯಾರ ಭ್ರಷ್ಟಾಚಾರಕ್ಕೆ ಅದು ಎಷ್ಟು ದುಡ್ಡು ಎಲ್ಲಿಗೆ ಹೋಗ್ತಿದೆ, ಯಾರು ತಗೊತಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ಒಂದು ಆನ್ಸರ್ ಇಲ್ಲ ನಮಗೆ.
ಅಲ್ಲ, ಈಗ ಇದು
ಅಲ್ಲ, ಇದನ್ನ ನೀವು ಸರಿಪಡಿಸಿ. ಈಗ ಅಷ್ಟು ಗಲಾಟೆ ಮಾಡಿ ನೀವು ಉಳಿಸ್ಬೇಕು, ಇಲ್ಲ ಮೈಶುಗರ್ ಕಾರ್ಖಾನೆ ಸರ್ಕಾರನೇ ಉಳಿಸ್ಕೋಬೇಕು, ಸರ್ಕಾರನೇ ನಡೆಸಬೇಕು ಅಂತ ಪ್ರತಿಭಟನೆ ಮಾಡಿದವರು ಬಂದು ಫಸ್ಟ್ ನನ್ಗೆ ಆನ್ಸರ್ ಕೊಡಬೇಕು. ಈಗ ಏನಂತೀರ ಅದನ್ನು? ಇದೇ ಸಕ್ಕರೆ ಕಾರ್ಖಾನೆನೇ ನೀವು ಸರಿ ಮಾಡಿಸೋಕ್ಕಾಗ್ತಿಲ್ಲ, ಇನ್ನೂ ಮೆಷಿನ್ರಿ ಸರಿಯಾಗಿಲ್ಲ ಅಂತಾರೆ, ಇನ್ನೂ ಹೊಸದಾಗಿ ಅದನ್ನು ತರಬೇಕು ಅಂತಾರೆ, ಇನ್ನೂ ಅದ್ರ ರೆನೋವೇಷನ್ VRS ಪ್ಯಾಕೇಜ್ಗಳು ಇನ್ನೂ ಉಳಿದಿದೆ ಅಂತೆ. ನಾನು ನಿನ್ನೆ ಮೊನ್ನೆ ಮಾತಾಡಿದೆ ಮೈಶುಗರ್ ಇವ್ರ ಜೊತೆಲಿ, ಅಧಿಕಾರಿ ಜೊತೆಲಿ. ಇನ್ನೂ ಉಳಿದಿದೆ, VRS ಎಲ್ರಿಗೂ ಕೊಟ್ಟಿಲ್ಲ ಅಂತಾರೆ, ಇನ್ನೂ ಮೆಷಿನ್ರಿ ಇನ್ನಷ್ಟು ನಮಗೆ ಫಂಡ್ಸ್ ಬೇಕು ಅಂತಾರೆ. ಇದಕ್ಕೆ ನೀವು ಮಾಡ್ತಾ ಇಲ್ಲ ಅಂದಮೇಲೆ ಹೊಸ ಕಾರ್ಖಾನೆ ಮಾಡುವಂಥ ಇದಕ್ಕೆ ಯಾವ ರೀತಿ ಭ್ರಷ್ಟಾಚಾರ ಅಲ್ಲಿ ಆಗುತ್ತೆ ಅನ್ನೋದು ನಾವು ಊಹೆ ಮಾಡ್ಕೊಳ್ಳೋದು ಕಷ್ಟನಾ? ಮಂಡ್ಯ ಜನರಿಗೆ ಅಷ್ಟು ತಿಳುವಳಿಕೆ ಇಲ್ವಾ ಅಲ್ಲಿ ಏನೇನು ನಡೀಬೋದು ಈ ವಿಚಾರದಲ್ಲಿ ಅಂತ? ನೀವು 500 ಕೋಟಿ ಅಂತೀರ. ಒಂದು ಬೋರ್ವೆಲ್ನ ನೀವು ಡಿಗ್ ಮಾಡಬೇಕಾದ್ರೆ ಅದು 500 ಅಡಿಗೆ ಹೋಗಿ ನಿಮ್ಗೆ ಇನ್ನೂ ನೀರು ಸಿಕ್ಕಿಲ್ಲ ಅಂದರೆ ಅಲ್ಲೇ ಇನ್ನೊಂದು 200 ಅಡಿ ಹೋಗಿ ಅದನ್ನು ಸರಿ ಮಾಡಿಸಿ, ಅದು ಹೊಸದಾಗಿ ಅದರ ಪಕ್ಕದಲ್ಲಿ ನಾನು ಇನ್ನೊಂದು 700 ಅಡಿ ಹೊಸದು ನಾನು ಬೋರ್ವೆಲ್ನ ಮಾಡ್ತೀನಿ ಅಂದರೆ ಅರ್ಥ ಏನಿದೆ ಅದು?
ಒಟ್ಟಾರೆಯಾಗಿ ಇದನ್ನ ನಾಶ ಮಾಡೋ
ಟ್ರೈ ಟು ನಮ್ಮ ಮೈಶುಗರ್ಗೆ ನಮಗೆ ಬರೀ ಒಂದು ಅದು ಸಕ್ಕರೆ ಕಾರ್ಖಾನೆ ಅಲ್ಲದೆ ಒಂದು ಭಾವನಾತ್ಮಕ ಒಂದು ಐತಿಹಾಸಿಕವಾದ ಒಂದು ಸ್ಥಾನ ಇದೆ ಅದಕ್ಕೆ. ಅದನ್ನು ನೀವು ಫಸ್ಟ್ ಸರಿ ಮಾಡಿ, ನೀವು ಆಮೇಲೆ ಅದು ಕಾರ್ಖಾನೆ ಮಾಡಿ ನಾವು ಸ್ವಾಗತ ಮಾಡ್ತೀವಿ. ಬಟ್ ಇದನ್ನು ನೀವು ಹೊಸದಾಗಿ ಮಾಡಿದಾಗ ಇದರ ಗತಿ ಏನು ಅಂತ ಆನ್ಸರ್ ಹೇಳಿ ಫಸ್ಟ್. ಅವಾಗ ಇದು ಬಿಟ್ಬಿಡ್ತೀರಾ? ಮತ್ತೆ ಅದಕ್ಕೆ ಬೀಗ ಹಾಕಿ ಬಂದ್ ಮಾಡಿ ಬಿಟ್ಟು ಹಾಕ್ತೀರಾ? ಓ, ಇದು ಮಹಾರಾಜರದು, ನಾವು ತುಂಬ ಚೆನ್ನಾಗಿ ಕಾಪಾಡಿದ್ವಿ ಅಂತ ತೋರಿಸ್ತೀರಾ? ಇದಕ್ಕೆ ನಾನು ಬರೀ ಸರ್ಕಾರನ ಬ್ಲೇಮ್ ಮಾಡ್ತಿಲ್ಲ. ಇಲ್ಲಿ ಹಲವಾರು ಸಂಘಟನೆಗಳು ಅವರವರ ಸ್ವಾರ್ಥ ಅಥವಾ ದೂರದೃಷ್ಟಿ ಲೋಪದಿಂದ ಈ ಒಂದು ಮಟ್ಟಕ್ಕೆ ತಂದು ತಿರ್ಗಾ ನಿಲ್ಲಿಸಿದೆ. ನಮ್ಮ 5 ವರ್ಷಗಳ ಹೋರಾಟಕ್ಕೆ ಒಂದು ಬೆಲೆನೇ ಇಲ್ದಂಗೆ ಆಯಿತು. ಮಂಡ್ಯ ಜನ ಅರ್ಥ ಮಾಡ್ಕೋಬೇಕು, ಇಲ್ಲಿ ಸ್ಥಳೀಯರ ಒಬ್ಬೊಬ್ಬರ ಸ್ವಾರ್ಥ ರಾಜಕಾರಣದಿಂದ ಯಾರಿಗೆ ನಷ್ಟ ಆಗ್ತಿದೆ, ಯಾವ ರೀತಿ ರಾಜಕಾರಣ ಇಲ್ಲಿ ನಡೀತಾ ಇದೆ ಅನ್ನೋದು ಅರ್ಥ ಮಾಡ್ಕೋಬೇಕು ಇಲ್ಲಿಯ ಜನ. ಫುಲ್ ಫ್ಲೆಜ್ಡ್ ಆಪರೇಷನಲ್ ಫ್ಯಾಕ್ಟ್ರಿಯಾಗಿ ನೀವು ಫಸ್ಟ್ ತಂದು ನಿಲ್ಲಿಸಿ, ಆಮೇಲೆ ಹೊಸ ಕಾರ್ಖಾನೆ ಬಗ್ಗೆ ಮಾತಾಡಿ. ಇದಕ್ಕೆ ಫಂಡ್ಸ್ ಇಲ್ಲ ಅಂದಮೇಲೆ ನಿಮ್ಗೆ ಹೊಸ ಕಾರ್ಖಾನೆ ಅನೌನ್ಸ್ ಮಾಡೋದು ಸುಲಭ, 500 ಕೋಟಿ ಅಂತಾರೆ. ಈಗ ಒಂದೊಂದು ಕಡೆ ಡೆವಲಪ್ಮೆಂಟ್ಗೆ ಫಂಡ್ಸ್ ಇಲ್ಲ ಅಂತ ಅವರವರ MLAಗಳೇ ಅಲ್ಲಿ ಹೇಳಿಕೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ರೋಡ್ಗಳಿಗೆ ಇಲ್ಲ, ಈಗ ಕುಡಿಯೋ ನೀರಿನ ವ್ಯವಸ್ಥೆ ಈಗ ನೋಡಿ ಮುಂದಿನ ದಿನಗಳು ಯಾವ ರೀತಿ ಇರುತ್ತೆ ಅಂತ. ಅದೆಲ್ಲದಕ್ಕೂ ಗೌರ್ಮೆಂಟ್ ಒಂದು ಪರಿಹಾರ ಕೊಡಬೇಕಂದ್ರೆ ದುಡ್ಡು ತರಲೇಬೇಕಲ್ವಾ?